ಸರ್ಕಾರ ಟಾರ್ಗೆಟ್ ಹಿಂದೂ ದೇಗುಲಗಳು ಅಂತ ಕಾನ್ಸೆಪ್ಟ್ ಏನಾದರೂ ತಗೊಂಡಿದ್ಯಾ? ಇದೀಗ ಗಾಳಿ ಆಂಜನೇಯ ದೇವಸ್ಥಾನ, ಹಾಗಾದ್ರೆ ಮುಂದಕ್ಕೆ ಇನ್ಯಾವ ದೇವಸ್ಥಾನ? ದೇವಸ್ಥಾನಗಳ ಅಭಿವೃದ್ಧಿಯನ್ನ ಸಹಿಸದೆ ಈ ನಿರ್ಧಾರಕ್ಕೆ ಬಂತ, ಅಥವಾ ದೇವಸ್ಥಾನದಲ್ಲಿ ಏನಾದರೂ ಅವ್ಯವಹಾರ ಆಗ್ತಾ ಇತ್ತಾ, ಹಾಗಾಗಿ ಮುಜರಾಯಿ ಇಲಾಖೆ ಎಂಟ್ರಿ ಕೊಡ್ತಾ? ಪ್ರತಿ ವರ್ಷವೂ ಕೂಡ ಫ್ರೀ ಟೆಂಪಲ್ಸ್ ಅಂತ ನಾವು ಗಮನಿಸ್ತಾ ಇದ್ದೀವಿ ಅಭಿಯಾನವನ್ನ. ಅಂದ್ರೆ ಸರ್ಕಾರದ ತೆಕ್ಕೆಯಿಂದ ದೇವಸ್ಥಾನಗಳನ್ನ ಬಿಡಿಸೋದು ಅಂತ ಇಡೀ ದೇಶಾದ್ಯಂತ ಈ ಒಂದು ಹೋರಾಟಗಳಾಗ್ತಾ ಇದೆ. ಇದರ ನಡುವೆ ಮುಜರಾಯಿ ಇಲಾಖೆಯ, ಅಂದ್ರೆ ರಾಜ್ಯದ ಮುಜರಾಯಿ ಇಲಾಖೆಯ ಈ ನಿರ್ಧಾರಕ್ಕೆ ಭಕ್ತಗಣ ಸಿಡಿದೆದ್ದು ನಿಂತಿದೆ. ಹಾಗಾದ್ರೆ ನೋಟಿಸ್ ಕೊಟ್ಟಿದ್ರಾ? ಕೊಟ್ಟಿದ್ದಕ್ಕೆ ಇವ್ರು ಏನು ಉತ್ತರ ಕೊಟ್ಟಿದ್ರು? ಅಲ್ಲಿ ಏನಾದ್ರು ಅವ್ಯವಹಾರ ಆಗಿತ್ತಾ? ಮುಜರಾಯಿ ಇಲಾಖೆ ದಿಢೀರ್ ಅಂತ ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಮತ್ತು ಯಾಕೆ? ಟಾರ್ಗೆಟ್ ಹಿಂದೂ ದೇಗುಲ ಅನ್ನುವಂಥದ್ದು ಕನ್ಫರ್ಮ್? ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಕಾಪಾಡು ಆಂಜನೇಯ. ಗಾಳಿ ಆಂಜನೇಯ ದೇವಸ್ಥಾನದ ಮೇಲೆ ಸರ್ಕಾರದ ಕಣ್ಣು ಬಿದ್ದಿದೆ. ಮುಜರಾಯಿ ಇಲಾಖೆಗೆ ಅದನ್ನ ಸೇರಿಸ್ತೀವಿ ಅಂತ ಈಗ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಐತಿಹಾಸಿಕ ದೇವಸ್ಥಾನದ ಹುಂಡಿಗಳಿಗೆ ಸರ್ಕಾರದಿಂದ ಬೀಗ ಜಡಿಯಲಾಗಿದೆ. ಲಾಕರ್ಗಳನ್ನ ಮುಜರಾಯಿ ಇಲಾಖೆ ವಶಕ್ಕೆ ಪಡೆದುಕೊಂಡಿದೆ. ಈಗ ಸರ್ಕಾರದ ವಿರುದ್ಧ ಹಿಂದೂ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಹಿಂದೂ ದೇಗುಲಗಳ ಮೇಲೆಯೇ ನಿಮ್ಮ ಕಣ್ಯಾಕೆ? ಮಸೀದಿ ಚರ್ಚ್ಗಳು ಯಾವೂ ಇಲ್ವಾ? ಇವ್ಯಾಕೆ ಸರ್ಕಾರದ ಸುಪರ್ದಿಗಿಲ್ಲ? ಸರ್ಕಾರದ ನಡೆಗೆ ಈ ರೀತಿಯಾಗಿ ಹಿಂದೂ ಹೋರಾಟಗಾರರು ಕೆಲ ಪ್ರಶ್ನೆಗಳನ್ನ ಮಾಡೋದರ ಮುಖಾಂತರ ಕೆಂಡಾಮಂಡಲರಾಗ್ತಾ ಇದ್ದಾರೆ. ಆಂಜನೇಯ ದೇಗುಲದಲ್ಲಿ ಅಕ್ರಮ ಅವ್ಯವಹಾರ ಅನ್ನುವ ಆರೋಪ ನಿಜಾನಾ? ದೇವಸ್ಥಾನದ ಶ್ರೇಯೋಭಿವೃದ್ಧಿಯನ್ನ ಸಹಿಸದೆ ಈ ಷಡ್ಯಂತ್ರವನ್ನ ಮಾಡಿದ್ರ? ಹಿಂದೂ ದೇಗುಲಗಳಿಗೆ ಮಾತ್ರ ಈ ರೂಲ್ಸ್ ಯಾಕೆ? ದೇಗುಲವನ್ನ ಹಿಂದೂ ಟ್ರಸ್ಟ್ ನಿರ್ವಹಣೆ ಮಾಡ್ತಾ ಇದ್ದಿದ್ದೇ ತಪ್ಪಾ? ಟ್ರಸ್ಟ್ಗಳ ಹೆಸರಲ್ಲಿರೋ ದೇಗುಲಗಳ ಮೇಲೆ ಸರ್ಕಾರ ಕಣ್ಯಾಕ್ ಹಾಕ್ತಾ ಇದೆ? ದೇವಸ್ಥಾನದ ಶ್ರೇಯೋಭಿವೃದ್ಧಿ ಇವರಿಗೆ ಆಗ ಬರ್ತಾ ಇಲ್ವಾ? ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಹಿಂದೂ ದೇವಸ್ಥಾನಗಳೇ ಯಾಕೆ, ಬೇರೆ ಧರ್ಮದವರ ಪ್ರಾರ್ಥನಾ ಮಂದಿರಗಳ ಮೇಲೆ ನಿಮ್ ಕಣ್ಯಾಕಿಲ್ಲ ಅಂತ ಪ್ರಶ್ನೆಯನ್ನ ಸಹಜವಾಗಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ ಇವತ್ತು.
ಬೆಂಗಳೂರು ನಗರದಲ್ಲಿರುವ ಮೈಸೂರು ರಸ್ತೆಯಲ್ಲಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಶಪಡಿಸಿಕೊಂಡಿದೆ. ಇದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ. ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ವಶಪಡಿಸಿಕೊಳ್ತಾ ಇದೆ. ಯಾವುದೇ ಅನ್ಯ ಮತಗಳಾದಂತಹ ಕ್ರೈಸ್ತರ ಚರ್ಚ್ಗಳಿರ್ಬೋದು, ಮುಸಲ್ಮಾನರ ಮಸೀದಿಗಳಿರ್ಬೋದು, ಇದರ ಯಾರ ಧಾರ್ಮಿಕ ವಿಚಾರದಲ್ಲಿ ಸರ್ಕಾರ ಕೈ ಹಾಕೋದಿಲ್ಲ. ಈ ರೀತಿ ತಾರತಮ್ಯತೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ. ಭ್ರಷ್ಟಾಚಾರಗಳು ಚರ್ಚ್ಗಳಲ್ಲೇ ನಡೆಯುತ್ತೆ, ಮಸೀದಿಗಳಲ್ಲೇ ನಡೆಯುತ್ತೆ, ಅನೇಕ ಅನ್ಯಾಯಗಳೇ ನಡೆಯುತ್ತೆ. ತೀವ್ರವಾಗಿ ಹಿಂದೂ ಜನಜಾಗೃತಿ ಸಮಿತಿ ಖಂಡನೆ ಮಾಡುತ್ತೆ. ಸರ್ಕಾರ ಈ ನಿರ್ಣಯವನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡ್ಬೇಕಂತೇಳಿ ಆಗ್ರಹವನ್ನ ಮಾಡ್ತಾ ಇದೆ.
ಅವ್ಯವಹಾರ ಆಗಿದೆ ಅಂತೇಳಿ ಆ ವಿಡಿಯೋ ವೈರಲ್ ಆದಮೇಲೆ ತನಿಖೆ ಮಾಡಿ ನಮ್ಮ ಆಯುಕ್ತರು, ಜಿಲ್ಲಾಧಿಕಾರಿಗಳು ರೆಕಮೆಂಡೇಷನ್ ಮಾಡಿದರು. ಈಗ ಮುಜರಾಯಿ ಇಲಾಖೆಗೆ ತಗೊಂಡಿದ್ದೀವಿ. ಮತ್ತು 5 ವರ್ಷ ಆದಮೇಲೆ ಮತ್ತೆ ಅವರಿಗೆ ವಾಪಸ್ ಕೊಟ್ಬಿಡ್ತೀವಿ. ಕಾನೂನಲ್ಲಿ ಇರೋದೇ ಹಾಗೇನೆ, 5 ವರ್ಷ ಆದಮೇಲೆ ಯಾರು ಆಡಳಿತ ಮಂಡಳಿ ಇರುತ್ತಲ್ಲ ಅವರಿಗೆ ವಾಪಸ್ಸು.